ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಪ್ರತಿಯೊಬ್ಬ ಮನುಷ್ಯನಿಗೂ ದುಡ್ಡಿನ ಮೇಲೆ ಆಸೆ ಇದ್ದೇ ಇರುತ್ತೆ. ಅದರಲ್ಲೂ ಆಕಸ್ಮಿಕವಾಗಿ ಹಣವೇನಾದರೂ ಸಿಕ್ಕರೆ ಆತನ ಸಂತಸಕ್ಕೆ ಬರವೇ ಇರುವುದಿಲ್ಲ. ಅಂದುಕೊಳ್ಳದೆ ಊಹೆ ಮಾಡದೆ ಧನಾಗಮನ ಆದಾಗ ದುಡಿಯುವ ಹುಮ್ಮಸ್ಸು ಹಾಗೂ ಧೈರ್ಯ ಮತ್ತಷ್ಟು ಹೆಚ್ಚಾಗುತ್ತಾ ಹೋಗುತ್ತೆ. ಕಷ್ಟ ಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಹಣ ಕೈಗೆ ಒದಗಿದರೆ ಎಷ್ಟು ನೆಮ್ಮದಿ ಆಗುತ್ತೆ. ಈ ರೀತಿ ಅಂದುಕೊಳ್ಳದೆ ಆಕಸ್ಮಿಕ ಧನಲಾಭ ಆಗಲು ಏನು ಮಾಡಬೇಕು, ಯಾವ ಬೇರನ್ನು ಮನೆಯಲ್ಲಿ ಇಟ್ಟು ಪೂಜಿಸುತ್ತಾ ಬರಬೇಕು, ಯಾವೆಲ್ಲ ಪರಿಹಾರಗಳನ್ನು ಪಾಲಿಸಿದರೆ ಹಣದ ಐಶ್ವರ್ಯ ಮನೆಯಲ್ಲಿ ತುಂಬಿ ತುಳುಕುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ. ಊಹಿಸಿದ ರೀತಿಯಲ್ಲಿ ಉದ್ಯೋಗ ಸಿಗುವುದು, ಭೂಮಿ ಗೃಹ ಪ್ರಾಪ್ತಿಯಾಗುವುದು, ಆಕಸ್ಮಿಕವಾಗಿ ದುಡ್ಡು ಹೆಚ್ಚಾಗಿ ಸಿಗುವುದನ್ನು ಆಕಸ್ಮಿಕ ಧನಪ್ರಾಪ್ತಿ ಯೋಗ ಎಂದು ಕರೆಯಲಾಗುತ್ತೆ. ಮನೆಯ ಯಜಮಾನಿ ಮನೆಯ ಯಜಮಾನನ ಯಶಸ್ಸಿಗೋಸ್ಕರ ಮನೆಯ ಹೊರಭಾಗದಲ್ಲಿ ಬಾಗಿಲಿಗೆ ದೀಪವನ್ನು ಬೆಳಗಿಸುವಾಗ ಮರೆಯದೆ ಆ ದೀಪಕ್ಕೆ ಸಾಸಿವೆ ಎಣ್ಣೆಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡುತ್ತಾ ಬರಬೇಕು. ಮನೆಯ ಹೊಸ್ತಲಿನ ಎರಡು ಕಡೆ ದೀಪವನ್ನು ಇಟ್ಟು ಸಾಸಿವೆ ಎಣ್ಣೆಯನ್ನು ಹಾಕಿ ದೀಪಾರಾಧನೆಯನ್ನು ಮಾಡುತ್ತಾ ಬಂದರೆ ಆಕಸ್ಮಿಕವಾಗಿ ಧನಲಾಭ ಆಗುವಂತಹ ಅದೃಷ್ಟ ಕೂಡಿ ಬರುತ್ತೆ. ಆ ದೀಪದ ಜ್ವಾಲೆಯಿಂದ ಮನೆಯ ಒಳಗಿನ ಮನೆಯ ಹೊರಗಿನ ವಾತಾವರಣ ಕೂಡ ಶುದ್ಧಿಯಾಗುತ್ತಾ ಹೋಗುತ್ತೆ. ದೀಪಾರಾಧನೆ ಮಾಡಿದ ಮೇಲೆ ದೀಪದಲ್ಲಿ ಏನಾದರೂ ಸಾಸಿವೆ ಎಣ್ಣೆ ಉಳಿದಿದ್ದರೆ ಅದನ್ನು ಯಾವುದಾದರೂ ಹಸಿರು ಗಿಡದ ಬುಡಕ್ಕೆ ಹಾಕುತ್ತಾ ಬರಬೇಕು. ಈ ರೀತಿ ಒಂದು ವರ್ಷದಲ್ಲಿ ಕನಿಷ್ಠ ನಲವತ್ತು ದಿನ ದೀಪಾರಾಧನೆಯನ್ನು ಮಾಡಿದರೆ ಆಕಸ್ಮಿಕವಾಗಿ ಧನಪ್ರಾಪ್ತಿಯೋಗ ಖಂಡಿತ ಕೂಡಿ ಬರುತ್ತೆ. ಹಣದ ಸಿಹಿ ಹಾಗೂ ಉದ್ಯೋಗ ವ್ಯಾಪಾರ ವ್ಯವಹಾರದಲ್ಲಿ ಊಹಿಸದ ಅದೃಷ್ಟ ಕೂಡಿ ಬರುತ್ತೆ. ಧನಪ್ರಾಪ್ತಿ ಯೋಗ ಕೂಡಿ ಬಂದು ಹಣದ ಸಿಹಿ ಹಾಗೂ ಉದ್ಯೋಗ ವ್ಯಾಪಾರ ವ್ಯವಹಾರದಲ್ಲಿ ಊಹಿಸಿದ ಅದೃಷ್ಟವನ್ನು ನೀವು ನೋಡಬಹುದು. ಇನ್ನು ಎರಡನೆಯದಾಗಿ ಅಶೋಕ ವೃಕ್ಷ ಮನೆಯ ಆವರಣದಲ್ಲಿ ಬೆಳೆಸಿದರೆ ತುಂಬ ಒಳ್ಳೆಯದ್ದು. ಭವಿಷ್ಯೋತ್ತರ ಪುರಾಣದಲ್ಲಿ ಅಶೋಕ ವೃಕ್ಷವನ್ನು ಶಿವಪಾರ್ವತಿಯರ ಸ್ವರೂಪ ಎಂದು ಪರಿಗಣಿಸಲಾಗುತ್ತೆ. ಆದ್ದರಿಂದ ಅಶೋಕ ವೃಕ್ಷವನ್ನು ಮನೆಗೆ ತಂದು ನೆಟ್ಟು ಪೋಷಿಸುತ್ತಾ ಬರಬೇಕು. ಇದರಂತೆಯೇ ಅತಿ ಮುಖ್ಯವಾಗಿ ಯಾರಿಗೆ ಮನೆಯಲ್ಲಿ ಅತಿ ಹೆಚ್ಚು ಸಾಲದ ಸಮಸ್ಯೆ ಇರುತ್ತೆ, ಹಣದ ಸಮಸ್ಯೆ ಇರುತ್ತೆ, ಹಣದ ಅವಶ್ಯಕತೆ ತುಂಬ ಇರುತ್ತೆ, ಅವರು ಅಶೋಕ ಸಸಿಯ ಅಥವಾ ಅಶೋಕ ವೃಕ್ಷದ ಬೇರನ್ನು ಮನೆಗೆ ತಂದು ಗಂಗಾ ಜಲದಲ್ಲಿ ತೊಳೆದು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟುಕೊಳ್ಳಬೇಕು. ನಿತ್ಯ ಪೂಜೆಯನ್ನು ಮಾಡುವಾಗ ಧೂಪವನ್ನು ತೋರಿಸುತ್ತಾ ಆರತಿಯನ್ನು ಬೆಳಗಿಸುತ್ತಾ ವಿಶೇಷವಾಗಿ ಆ ಬೇರಿಗೆ ಪೂಜೆಯನ್ನು ಮಾಡಬೇಕು. ಇದರಿಂದ ಇದರಿಂದ ಮನೆಗೆ ಶೀಘ್ರ ಧನಾಗಮನ ಉಂಟಾಗುತ್ತೆ. ಇನ್ನು ಆಲದ ಮರದ ಪರಿಹಾರವನ್ನು ಪಾಲಿಸಿದರೂ ಕೂಡ ಆಕಸ್ಮಿಕವಾಗಿ ಧನಪ್ರಾಪ್ತಿ ಉಂಟಾಗುತ್ತೆ. ಏನು ಮಾಡಬೇಕು? ಆಲದ ಮರ ಎಲ್ಲಾದರೂ ಕಂಡರೆ ಆಲದ ಮರದಲ್ಲಿ ನೇತಾಡುವ ಕೊಂಬೆಗಳು ಅಥವಾ ಬೇರನ್ನು ಕಟ್ಟಿ ಮನೆಗೆ ಬರಬೇಕು. ಆಲದ ಮರದ ಬೇರನ್ನು ಕಟ್ಟುವಾಗ ಇಷ್ಟ ದೇವರನ್ನ ಪ್ರಾರ್ಥನೆಯನ್ನ ಮಾಡುತ್ತಾ ಕಟ್ಟಬೇಕು. ಇದರಿಂದ ಆಕಸ್ಮಿಕವಾಗಿ ಧನಪ್ರಾಪ್ತಿಯಾಗುತ್ತೆ. ಇನ್ನು ಕವಡೆಯ ಪರಿಹಾರವನ್ನು ಪಾಲಿಸಿದರೂ ಕೂಡ ವಿಶೇಷವಾಗಿ ಮನೆಗೆ ಧನಾಗಮನವಾಗುತ್ತೆ. ಮನೆಯ ಯಜಮಾನ ಅಥವಾ ಯಜಮಾನಿಗೆ ವಿಶೇಷವಾಗಿ ಆಕಸ್ಮಿಕವಾಗಿ ಹಣ ಕೈಗೆ ಸಿಗುತ್ತಾ ಹೋಗುತ್ತೆ. ಹಳದಿ ಬಣ್ಣದ ಆರು ಕವಡೆಯನ್ನು ತೆಗೆದುಕೊಳ್ಳಬೇಕು. ಅದರ ಜೊತೆಗೆ ಕೇಸರಿ ಹೂವು ಅಥವಾ ಕೇಸರಿಯನ್ನು ಸ್ವಲ್ಪ ಕವಡೆಯ ಜೊತೆಗೆ ಸೇರಿಸಿ ಒಂದು ಅರಿಶಿಣ ಬಣ್ಣದ ವಸ್ತ್ರದಿಂದ ಕಟ್ಟಿ ಮನೆಯಲ್ಲಿ ನೀವು ದುಡ್ಡನ್ನು ಎಲ್ಲಿ ಇಟ್ಟುತ್ತೀರೋ ಆ ಜಾಗದಲ್ಲಿ ಎತ್ತಿಡಬೇಕು. ವಾರಕ್ಕೆ ಒಂದು ಸಲವಾದರೂ ಕೂಡ ಈ ವಿಶೇಷ ಗಂಟಿಗೆ ಪೂಜಿಸುತ್ತಾ ಇಷ್ಟ ದೇವರ ಪ್ರಾರ್ಥನೆಯನ್ನು ಹಾಗೂ ಮಹಾಲಕ್ಷ್ಮಿ ಅಮ್ಮನವರ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಇದರಿಂದ ಶೀಘ್ರವಾಗಿ ಆಕಸ್ಮಿಕವಾಗಿ ಧನಲಾಭ ಉಂಟಾಗುತ್ತೆ. ಇನ್ನು ಕೊನೆಯದಾಗಿ ಈ ಉಪ್ಪಿನಿಂದ ಈ ಪರಿಹಾರವನ್ನು ಪಾಲಿಸಿದರೂ ಕೂಡ ಧನಾಗಮನ ಬಹಳ ಸುಲಭವಾಗಿ ಆಗುತ್ತಾ ಹೋಗುತ್ತೆ. ಯಾವುದಾದರೂ ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರದ ದಿನದಂದು ಒಂದು ಗಾಜಿನ ಪಾತ್ರೆಗೆ ಕಲ್ಲುಪ್ಪನ್ನು ಹಾಕಬೇಕು. ನಂತರ ಈ ಉಪ್ಪು ತುಂಬಿದ ಗಾಜಿನ ಪಾತ್ರೆಯನ್ನು ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಸರಿ ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕು. ಗಾಜಿನ ಪಾತ್ರೆಯ ಮೇಲೆ ಒಂದು ಚಿಕ್ಕ ತಟ್ಟೆಯನ್ನು ಮುಚ್ಚಿ ಇಡಬೇಕು. ವಾರಕ್ಕೆ ಒಂದು ಬಾರಿ ಈ ಉಪ್ಪನ್ನು ಬದಲಿಸಿ ಆ ಉಪ್ಪನ್ನು ಬದಲಿಸಿ ಮತ್ತೆ ಹೊಸ ಕಲ್ಲುಪ್ಪನ್ನು ಆ ಗಾಜಿನ ಬಟ್ಟಲಿಗೆ ಹಾಕಿ. ಬದಲಿಸಿದ ಉಪ್ಪನ್ನು ಯಾವುದಾದರೂ ದೊಡ್ಡ ಮರದ ಬುಡಕ್ಕೆ ಹಾಕುತ್ತಾ ಬರಬೇಕು. ಈ ಒಂದು ಪರಿಹಾರವನ್ನು ಪಾಲಿಸಿದರೆ ಜಾತಕ ದೋಷಗಳು ಕಳೆದು, ದೃಷ್ಟಿದೋಷಗಳು ಕಳೆದು ಆಕಸ್ಮಿಕವಾಗಿ ಧನಪ್ರಾಪ್ತಿಯಾಗುತ್ತೆ. ಆಕಸ್ಮಿಕವಾಗಿ ಹಣದ ಲಾಭವಾಗಬೇಕು ಅಂದರೆ ಮನೆಯ ಹೊರಭಾಗದಲ್ಲಿ, ಹೊಸ್ತಲಿನ ಮುಂಭಾಗದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಮನೆಯ ಆವರಣದಲ್ಲಿ ಅಶೋಕ ಸಸಿ ವೃಕ್ಷವನ್ನು ಬೆಳೆಸಬೇಕು. ಆಲದ ಮರದ ಬೇರನ್ನು ಕಟ್ಟಬೇಕು. ದೇವರ ಕೋಣೆಯಲ್ಲಿ ಅಶೋಕ ವೃಕ್ಷದ ಬೇರನ್ನು ಇಡಬೇಕು. ಕವಡೆಯ ಜೊತೆಗೆ ಕೇಸರಿ ಬೆರೆಸಿ ಇಡಬೇಕು. ಕಲ್ಲುಪ್ಪನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಇಡಬೇಕು. ಇವುಗಳಲ್ಲಿ ಯಾವುದೇ ಪರಿಹಾರವನ್ನು ಪಾಲಿಸಿದರೂ ಅದೃಷ್ಟ ಮನೆಯ ಬಾಗಿಲನ್ನು ತಟ್ಟುತ್ತೆ. ಊಹಿಸದ ರೀತಿಯಲ್ಲಿ ಹಣವನ್ನು ನೀವು ಖಚಿತವಾಗಿ ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ಮಹಾಲಕ್ಷ್ಮಿ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವಿಕ ಮಾಹಿತಿಯೊಂದಿಗೆ ಭೇಟಿಯಾಗೋಣ.